ಭಯವಾಗ್ತಿದೆ ಚಿನ್ನ. ಚಿನ್ನು, ನಾನು ಇದ್ದೀನಿ ಅಲ್ವಾ? ಜೊತೆಗೆ ಅಡಗಿ ಅಥವಾ ಅದು ಮಾಯ ಆಗಿರಬಹುದು. ಚಿನ್ನು ಬಾಗಿಲು ನಿಧಾನವಾಗಿ ತೆಗೆಯುತ್ತಾನೆ. ಒಳಗಿನ ಕತ್ತಲೆಯಲ್ಲಿ ಫ್ಲಾಶ್ ಲೈಟ್ ಸಣ್ಣ ಬೆಳಕು ಬೀರುತ್ತಿತ್ತು.
Help for find is the find lost I lost magical battery.
ಒಂದು ಚಿಕ್ಕ ಮರದ ಗೊಂಬೆ ಹಳೆಯ ಕುರ್ಚಿ ಹೊಳೆಯುತ್ತಿದೆ. ಚಿನ್ನು, ಇದನ್ನು ಗೊಂಬೆಗೆ ಕೊಡೋಣ. ಚಿನ್ನು ಮ್ಯಾಜಿಕ್ ಬ್ಯಾಟರಿಯನ್ನು ಗೊಂಬೆಯ ಬೆನ್ನಿನೊಳಗೆ ಹಾಕುತ್ತಾನೆ. ಝ್, ಝ್. ನೀಲು ಬಣ್ಣದ ಕಣಗಳು ಗಾಳಿಯಲ್ಲಿ ಮಿನುಗುತ್ತವೆ. ಗೊಂಬೆಯ ಕಣ್ಣುಗಳು ಮತ್ತೆ ಮಿಂಚುತ್ತವೆ. ಅದು ದೊಡ್ಡ ಮುದ್ದಾದ ನಗುವನ್ನು ಕೊಡುತ್ತದೆ. ಧನ್ಯವಾದಗಳು ಮುದ್ದು ಮಕ್ಕಳೇ, ಈಗ ನಾನು ಮತ್ತೆ ಜೀವಂತ. ಮಿನ್ನು ಕೈತಟ್ಟಿ, ಏ, ನಾವು ಸಹಾಯ ಮಾಡಿದೆವು.